ಅಂದ್ರೆ ಈಗ ಯೂಶಲಿ ಯಾರಿಗೇ ಆಗ್ಲಿ ಆ, ಹೆತ್ತ ಅಪ್ಪ ಅಮ್ಮಗೆ ನನ್ನ ಮಗ ಏನೋ ಮಾಡ್ತಾನೆ, ಮಾಡ್ಬೇಕು, ನನ್ನ ಮಗ ಆ ಜಾಬಲ್ಲಿ ಇರ್ಬೇಕು, ಈ ಕೆಲ್ಸದಲ್ಲಿ ಇರ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ.
ಹೌದು.
ಸೊ ನೀವು ಈಗ ಫಿಲ್ಮ್ ಇಂಡಸ್ಟ್ರಿಗೆ ಬಂದಾದ್ಮೇಲೆ ಇಲ್ಲಿ ಪರ್ಮನೆಂಟ್ ಜಾಬ್ ಅಂತ ಇಲ್ಲ, ಪರ್ಮನೆಂಟ್ ಸ್ಯಾಲ್ರಿ ಅನ್ನೋದು ಮೊದಲೇ ಇಲ್ಲ. ಸೊ ನಿಮ್ಮ ಆ ಕಷ್ಟದ ದಿನಗಳನ್ನ ನೋಡಿದಾಗ ತಂದೆ ತಾಯಿ ಏನ್ ಹೇಳ್ತಾ ಇದ್ರು ನಿಮ್ಗೆ? ಆ, ಅವರ ಸಪೋರ್ಟ್ ನಿಮಗಿತ್ತ ಅಂತ?
ನಮ್ಮ ತಂದೆ ತಾಯಿ ಏನ್ ಹೇಳ್ತಾ ಇದ್ರು ಅಂದ್ರೆ, ಇದನ್ನ ನಂಬ್ಕೊಂಡ್ರೆ ನಿನಗೆ ಒಂದಿನದ ಊಟ ಸಿಗಬಹುದು, ಒಂದ್ ತಿಂಗಳ ಊಟ ಸಿಗಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಿನ್ನಲ್ಲಿ ಕಲೆ ಇದೆ, ನೀನೇನೋ ಒಂದು ಸಾಧಿಸ್ಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ರೆ, ಅದು ದೇವರ ಸಂಕಲ್ಪನೂ ಆಗಿದ್ದಿದ್ರೆ ನೀನು ಮಾಡ್ತೀಯ, ಹೌದು.
ಹ್ಮ್
ಹಾಗಂತ ನೀನು ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೋಬೇಕು, ಯಾವತ್ತೂ ಪರಾವಲಂಬಿ ಆಗಬೇಡ ಅನ್ನೋ ಒಂದು ಮಾತನ್ನ ನಮ್ಮ ತಂದೆ ತಾಯಿ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಇನ್ನೊಂದು ಮಾತು ಹೇಳೋರು, ಹರ್ಷದೂಟಕ್ಕೋಸ್ಕರ ವರ್ಷದೂಟ ಬಿಡಬಾರ್ದು ಅನ್ನೋ ಒಂದು ಮಾತನ್ನ ಹೇಳೋರು.
ಹ್ಮ್ ಹ್ಮ್
ಆ ಮಾತು ತುಂಬಾ ಸತ್ಯ ಆಗ್ತಾ ಬಂತು ಅದು.
ಹೌದು. ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇನ್ನೂ ಏನೇನೋ ಅನುಭವಗಳು ನನಗೆ ಫೀಲ್ಡಲ್ಲಿ ಆಗಿದೆ.
ಹ್ಮ್
ಆ ಅದೇನಂದ್ರೆ, ಆ ಅನುರೂಪ ಅನ್ನೋ ಒಂದು ಧಾರಾವಾಹಿ ಶೂಟಿಂಗ್ ಮಾಡುವಾಗ ನಾವು ಬೆಂಗಳೂರಿನ ಆಚೆ, ಅದರ ಹೆಸರು ತಾವರೆಕೆರೆ ಅಂತ ಒಂದು ಕಡೆ ಹೋಗ್ಬೇಕಾಗಿ ಬಂತು.
ಹ್ಮ್
ಅಲ್ಲಿ ನಾವು ಗಾಡಿ ತಗೊಂಡು ಹೋಗ್ತಾ ಇದ್ದೆ. ಆ ಟೈಮಲ್ಲಿ ನಾನು ಗಾಡಿ ಹೊಸದಾಗಿ ತಗೊಂಡಿದ್ದು.
ಹ್ಮ್ ಹ್ಮ್
ಆ ನನಗೆ ಆಗ ಆಗಾಗ ಪ್ರಾಕ್ಟೀಸ್ ಮಾಡಿ ಅಭ್ಯಾಸ.
ಹ್ಮ್
ಆದ್ರೂ ಗಾಡಿ ತಗೊಂಡು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಹೋಗ್ತಾ ಇದ್ದೆ.
ಓಕೆ.
ಅಲ್ಲಿ ರಾತ್ರಿ ಏನಂದ್ರೆ ಮಳೆ ಬಂದ್ಬಿಡುತ್ತು. ಮಳೆಯಲ್ಲಿ ನಾವು ಮನೆಗೆ ಬರಬೇಕಾದ್ರೆ ಫುಲ್ಲು ಬಾಡಿ ಒದ್ದೆ ಮಾಡ್ಕೊಂಡೇ ಬರುವಂತ ಒಂದು ಉದಾಹರಣೆಗಳು ಒಂದು ನಾಲ್ಕೈದು ಸತಿ ಆಗಿದೆ.
ಹ್ಮ್ ಹ್ಮ್
ಒಂದು ಅನುಭವಗಳು ನಾಲ್ಕೈದು ಸತಿ ಆಗಿದೆ.
ಹ್ಮ್ ಅಂದ್ರೆ ಈಗ ಯೂಶಲಿ ಯಾರಿಗೇ ಆಗ್ಲಿ ಆ, ಹೆತ್ತ ಅಪ್ಪ ಅಮ್ಮಗೆ ನನ್ನ ಮಗ ಏನೋ ಮಾಡ್ತಾನೆ, ಮಾಡ್ಬೇಕು, ನನ್ನ ಮಗ ಆ ಜಾಬಲ್ಲಿ ಇರ್ಬೇಕು, ಈ ಕೆಲ್ಸದಲ್ಲಿ ಇರ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ.
ಹೌದು.
ಸೊ ನೀವು ಈಗ ಫಿಲ್ಮ್ ಇಂಡಸ್ಟ್ರಿಗೆ ಬಂದಾದ್ಮೇಲೆ ಇಲ್ಲಿ ಪರ್ಮನೆಂಟ್ ಜಾಬ್ ಅಂತ ಇಲ್ಲ, ಪರ್ಮನೆಂಟ್ ಸ್ಯಾಲ್ರಿ ಅನ್ನೋದು ಮೊದಲೇ ಇಲ್ಲ. ಸೊ ನಿಮ್ಮ ಆ ಕಷ್ಟದ ದಿನಗಳನ್ನ ನೋಡಿದಾಗ ತಂದೆ ತಾಯಿ ಏನ್ ಹೇಳ್ತಾ ಇದ್ರು ನಿಮ್ಗೆ? ಆ, ಅವರ ಸಪೋರ್ಟ್ ನಿಮಗಿತ್ತ ಅಂತ?
ನಮ್ಮ ತಂದೆ ತಾಯಿ ಏನ್ ಹೇಳ್ತಾ ಇದ್ರು ಅಂದ್ರೆ, ಇದನ್ನ ನಂಬ್ಕೊಂಡ್ರೆ ನಿನಗೆ ಒಂದಿನದ ಊಟ ಸಿಗಬಹುದು, ಒಂದ್ ತಿಂಗಳ ಊಟ ಸಿಗಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಿನ್ನಲ್ಲಿ ಕಲೆ ಇದೆ, ನೀನೇನೋ ಒಂದು ಸಾಧಿಸ್ಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ರೆ, ಅದು ದೇವರ ಸಂಕಲ್ಪನೂ ಆಗಿದ್ದಿದ್ರೆ ನೀನು ಮಾಡ್ತೀಯ, ಹೌದು.
ಹ್ಮ್
ಹಾಗಂತ ನೀನು ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೋಬೇಕು, ಯಾವತ್ತೂ ಪರಾವಲಂಬಿ ಆಗಬೇಡ ಅನ್ನೋ ಒಂದು ಮಾತನ್ನ ನಮ್ಮ ತಂದೆ ತಾಯಿ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಇನ್ನೊಂದು ಮಾತು ಹೇಳೋರು, ಹರ್ಷದೂಟಕ್ಕೋಸ್ಕರ ವರ್ಷದೂಟ ಬಿಡಬಾರ್ದು ಅನ್ನೋ ಒಂದು ಮಾತನ್ನ ಹೇಳೋರು.
ಹ್ಮ್ ಹ್ಮ್
ಆ ಮಾತು ತುಂಬಾ ಸತ್ಯ ಆಗ್ತಾ ಬಂತು ಅದು.
ಹೌದು. ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇನ್ನೂ ಏನೇನೋ ಅನುಭವಗಳು ನನಗೆ ಫೀಲ್ಡಲ್ಲಿ ಆಗಿದೆ.
ಹ್ಮ್
ಆ ಅದೇನಂದ್ರೆ, ಆ ಆ, ಅನುರೂಪ ಅನ್ನೋ ಒಂದು ಧಾರಾವಾಹಿ ಶೂಟಿಂಗ್ ಮಾಡುವಾಗ ನಾವು ಆ, ಬೆಂಗಳೂರಿನ ಆಚೆ, ಅದರ ಹೆಸರು ತಾವರೆಕೆರೆ ಅಂತ ಒಂದು ಕಡೆ ಹೋಗ್ಬೇಕಾಗಿ ಬಂತು.
ಹ್ಮ್
ಅಲ್ಲಿ ನಾವು ಗಾಡಿ ತಗೊಂಡು ಹೋಗ್ತಾ ಇದ್ದೆ. ಆ ಟೈಮಲ್ಲಿ ನಾನು ಗಾಡಿ ಹೊಸದಾಗಿ ತಗೊಂಡಿದ್ದು.
ಹ್ಮ್ ಹ್ಮ್
ಆ, ನನಗೆ ಆಗ ಆಗಾಗ ಪ್ರಾಕ್ಟೀಸ್ ಮಾಡಿ ಅಭ್ಯಾಸ.
ಹ್ಮ್
ಆದ್ರೂ ಗಾಡಿ ತಗೊಂಡು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಹೋಗ್ತಾ ಇದ್ದೆ.
ಓಕೆ.
ಅಲ್ಲಿ ರಾತ್ರಿ ಏನಂದ್ರೆ ಮಳೆ ಬಂದ್ಬಿಡುತ್ತು. ಮಳೆಯಲ್ಲಿ ನಾವು ಮನೆಗೆ ಬರಬೇಕಾದ್ರೆ ಫುಲ್ಲು ಬಾಡಿ ಒದ್ದೆ ಮಾಡ್ಕೊಂಡೇ ಬರುವಂತ ಒಂದು ಉದಾಹರಣೆಗಳು ಒಂದು ನಾಲ್ಕೈದು ಸತಿ ಆಗಿದೆ.
ಹ್ಮ್
ಆ ಒಂದು ಅನುಭವಗಳು ನಾಲ್ಕೈದು ಸತಿ ಆಗಿದೆ.
ಹ್ಮ್ ಹ್ಮ್.